ಒಂದು ಕಡೆ ಸೈನಿಕ, ಮತ್ತೊಂದು ಕಡೆ ಅರ್ಜುನನ ಆಟ ಆರಂಭ ಆಗಿದೆ.
ನಾವು ಈ ಜಿಲ್ಲೆಗೆ ಪ್ರವಾಸ ಮಾಡಿ ನಲವತ್ತು ವರ್ಷ ಆಗಿದೆ. ದೇವೇಗೌಡರು ಸಾಹೇಬರು ಬಂದಿರೋದು ನಿಖಿಲ್ ಕುಮಾರಸ್ವಾಮಿನ ಗೆಲ್ಸಕ್ಕಲ್ಲ.
ಭಾವನೆಗಳಿಗೆ ಬೆಲೆ ಇಲ್ವಾ ಕಾಂಗ್ರೆಸ್ನ ಅಂಗಳದಲ್ಲಿ ಹಾಗಿದ್ರೆ ಅಂತ?
ಭಾವನೆಗಳು ಬರ್ತಕ್ಕಂಥದ್ದೇ ಭಾವನಾತ್ಮಕವಾದಂಥ ಜೀವಿಗಳಿಗೆ. ಯಾರ ಹೃದಯ ಕಲ್ಲಿನಂತೆ ಇರುತ್ತೆ ಅವ್ರಿಗೆ ಅಳು ಬರೋದಿಲ್ಲ, ಅವ್ರಿಗೆ ಅಳಸಕ್ ಮಾತ್ರ ಗೊತ್ತಿರೋದು. ನಮಗೆ ಕಣ್ಣೀರು ಒರೆಸಿ ಅಭ್ಯಾಸ ಇದೆ.
ಊರೇ ಹೆತ್ತ ಮಗ
ನಿಖಿಲ್ ಕುಮಾರಸ್ವಾಮಿಗೆ ಕಪಟತನ ಇಲ್ಲ, ಹಾಗಾಗಿ ಪಾಪ ಎರಡು ಬಾರಿ ಸೋತ್ ಹೋದ್ರು.
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ,
ಕುತಂತ್ರ ಇಲ್ಲ, ನನಗೆ ತಂತ್ರಗಾರಿಕೆ ಗೊತ್ತಿಲ್ಲ.
ಪುಣ್ಯಾತ್ಮ
ಅಧಿಕಾರ ಇರಲಿ ಇಲ್ಲದೆ ಹೋಗ್ಲಿ, ಕಷ್ಟ ಅಂತ ನಮ್ಮ ಮನೆ ಬಾಗ್ಲಿಗೆ ಬಂದಾಗ ನಮ್ಮ ಶಕ್ತಿ ಮೀರಿ ಜನಗಳ ಜೊತೆ ಸ್ಪಂದಿಸ್ತಕ್ಕಂಥ ಕೆಲಸ ಇದಷ್ಟೇ ನನಗೂ ಗೊತ್ತಿರೋದು.
ಪುಣ್ಯಾತ್ಮ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗವನ್ನ ಕೇವಲ ಚುನಾವಣೆಗೆ ಬಳಸ್ಕೊಳ್ತಾ ಇದ್ದಾರೆ.
ಸಿ ಪಿ ಯೋಗೇಶ್ವರ್ ಅವರು ಚನ್ನಪಟ್ಟಣದ ಮೂಲ ನಿವಾಸಿ ಅನ್ನುವಂಥದ್ದನ್ನ ಕೊಟ್ಟಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಬೆಂಗಳೂರಿನಲ್ಲಿ ನಿವಾಸ ಇದೆ ಅಂತ ಕೊಟ್ಟಿದ್ದಾರೆ ಅಫಿಡವಿಟ್ ನಲ್ಲಿ ಅಂತ.
ನಮ್ಮ ತಂದೆ ಹುಟ್ಟಿರುವಂಥದ್ದು ಹಾಸನ ಜಿಲ್ಲೆಯಲ್ಲಿ, ಆದರೆ ನಾವು ವಾಸವಾಗಿರ್ತಕ್ಕಂಥದ್ದು ರಾಮನಗರ ಜಿಲ್ಲೆಯ ಕೇತಗನಹಳ್ಳಿ ಬಿಡದಿ ತೋಟದ ಮನೆಯಲ್ಲಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Tanti Infra. Construct your dream home with us. Best price guarantee. Nine five three eight two three six eight nine zero seven four eight three five seven nine zero six three. Tanti Infra Borewells. Get your borewell done at lowest price. A to Z Borewell Solutions. Nine six zero six four four zero eight double four seven four eight three two double two four zero one.
Okay ವೀಕ್ಷಕರೇ, ಈಗ ಚನ್ನಪಟ್ಟಣ ಉಪಚುನಾವಣಾ ಕಣ ರಣರಣ ಅಂತ ಕಾವೇರ್ತಾ ಇದೆ. ಒಂದು ಕಡೆ ಸೈನಿಕ, ಮತ್ತೊಂದು ಕಡೆ ಅರ್ಜುನನ ಆಟ ಆರಂಭ ಆಗಿದೆ. ನಿಜವಾಗ್ಲೂ ಗೆಲ್ಲೋರು ಯಾರು, ಸೋಲೋರು ಯಾರು? ಮತದಾರ ಪ್ರಭುಗಳು ಉತ್ತರ ಕೊಡ್ತಾರೆ. ವೆಲ್, ನಮ್ ಜೊತೆ ಜಾಯ್ನ್ ಆಗ್ತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಅಭಿಮನ್ಯು ಪಾತ್ರ ಮುಗಿತು, ಅರ್ಜುನನ ಪಾತ್ರಕ್ಕೆ ಸಿದ್ಧರಾಗಿದ್ದೀರಿ ಅಂತ ಹೇಳ್ತಾ ಇದ್ರು ತಂದೆಯವರು. ಸೊ ಎಷ್ಟರ ಮಟ್ಟಿಗೆ ಕಾನ್ಫಿಡೆನ್ಸ್ ಇದೆ ನಿಖಿಲ್ ಅವರಿಗೆ?
ನಾವು ಯಾವ ಪಾತ್ರವನ್ನ ಮುನ್ನಡೆಸ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥದ್ದು ಕ್ಷೇತ್ರದ ಪ್ರಬುದ್ಧ ಮತದಾರ ಪ್ರಭುಗಳು. ಹಾಗಾಗಿ ಇಲ್ಲಿ ಇವೆಲ್ಲವೂ ಕೂಡ ಅಪ್ರಸ್ತುತ. ಇದು ಕೇವಲ ಒಂದು ಎಂಟರ್ಟೈನ್ಮೆಂಟ್ ಆಗಿ ಮಾತನಾಡ್ತಕ್ಕಂಥ ಹುಡುಗಾಟಿಕೆಯ ಮಾತುಗಳಷ್ಟೇ. ಆದರೆ ಬೇಡ ಬೇಡ ಬಸ್, ಬೇಡ ಬಸ್, ಬೇಡಮ್ಮ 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 ಬೇಡಣ ಬೇಡಣ ಬೇಡ ಬೇಡಣ ಅದೆಲ್ಲ ಬೇಡಣ. ಹಾಗಾಗಿ ನಾವು ಈ ಜಿಲ್ಲೆಗೆ ಪ್ರವಾಸ ಮಾಡಿ ನಲವತ್ತು ವರ್ಷ ಆಗಿದೆ.
ನಾನು ಹುಟ್ಲಿಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಜಿಲ್ಲೆಯ ಜನತೆ ಜೊತೆ ನಾನು ಹುಟ್ಲಿಕ್ಕೆ ಐದು ವರ್ಷ ಮುಂಚಿತವಾಗಿ ಇಲ್ಲಿ ಬಂದು ಪಾದಾರ್ಪಣೆ ಮಾಡಿರೋದು ಈ ಜಿಲ್ಲೆಯಲ್ಲಿ. ಭಾಳ ಕಾಂಗ್ರೆಸ್ನವ್ರು ಹೇಳ್ತಾರೆ ನಿಖಿಲ್ ಕುಮಾರಸ್ವಾಮಿನ ಮೊಮ್ಮಗನ್ನ ಗೆಲ್ಲಿಸ್ಲಿಕ್ಕೆ ದೇವೇಗೌಡರು ಬರ್ತಾರೆ ಬರ್ತಾರೆ ಅಂತ ಭಾಳ ಚರ್ಚೆ ಮಾಡಿದರು. ದೇವೇಗೌಡರು ಸಾಹೇಬರು ಬಂದಿರೋದು ನಿಖಿಲ್ ಕುಮಾರಸ್ವಾಮಿನ ಗೆಲ್ಸಕ್ಕಲ್ಲ, ಈ ಕ್ಷೇತ್ರದ ಗ್ರಾಮೀಣ ಪ್ರದೇಶದಲ್ಲಿ ಅವರ ಸಮಕಾಲದ ಹಿರಿಯಕರು ಇವತ್ತೇನು ದೇವೇಗೌಡರನ್ನ ಹರಿಸ್ತಾರೆ, ತಾಯಂದ್ರುಗಳು ಇವತ್ತೇನು ವಿಶ್ವಾಸದಿಂದ ಕಾಣ್ತಾರೆ, ಅವರನ್ನ ಇವತ್ತು ಕಾಣ್ಕೊಂಡು ಹೋಗ್ಲಿಕ್ಕೆ ಇವತ್ತು ದೇವೇಗೌಡರು ಸಾಹೇಬರು ಬಂದಿರುವಂಥದ್ದು. ಹಾಗಾಗಿ ನನಗೆ ಸಂಪೂರ್ಣ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಇದೆ. ಇವತ್ತೇನು ಸುಳ್ಳೇರಿ ಭಾಗದಲ್ಲಿ ನಿಂತಿದ್ದೇವೆ. ಕೊನೆಯ ಹಂತದ ಸಭೆ ತಾವೆಲ್ಲ ಗಮನಿಸಿರ್ಬೋದು. ರಾತ್ರಿ ಹತ್ತು ಗಂಟೆ ಆದರೂ ಪಕ್ಷದ ಕಾರ್ಯಕರ್ತರು ಜೊತೆಯಲ್ಲಿ ನಮ್ಮ ಗ್ರಾಮಸ್ಥ ತಾಯಂದ್ರುಗಳು ಇವತ್ತು ವಿಶೇಷವಾಗಿ ಬಂದು ಇಲ್ಲಿ ನಮಗೆ ನಿಂತು ಆಶೀರ್ವಾದ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಯಲ್ಲಿ ಯುವ ಸಮುದಾಯ ಸಂಪೂರ್ಣವಾಗಿ ಇವತ್ತು ನನ್ನ ಬೆಂಬಲಕ್ಕೆ ನಿಂತು ಹಿರಿಯಕರ ಒಂದು ಆ ಮಾರ್ಗದರ್ಶನ ಆಶೀರ್ವಾದದಿಂದ ಇವತ್ತು ನಮ್ಮ ಸುಳ್ಳೇರಿ ಭಾಗದ ಗ್ರಾಮವನ್ನು ಕೂಡ ಮುಂದಿನ ದಿನಗಳಲ್ಲಿ ಬಂದು ಕೂತು ಚುನಾವಣೆ ಆದಮೇಲೆ ಏನೇನು ಸಮಸ್ಯೆಗಳಿದೆ ಇವೆಲ್ಲವನ್ನು ಆಲಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಈಗ ತಾನೇ ಎಲ್ರಿಗೂ ಹೇಳಿದ್ದೀನಿ.
ಓಕೆ, ಇನ್ಫ್ಯಾಕ್ಟ್ ಕಾಂಗ್ರೆಸ್ ಕಾಂಗ್ರೆಸ್ನ ನಾಯಕರು ಅವರು ಮಾತಾಡ್ಬೇಕಾಗಿರೋದು ಕೆಲಸದ ವಿಚಾರಗಳನ್ನ ಮುಂದಿಟ್ಕೊಂಡು ಮಾತಾಡ್ಬೇಕು. ಬಟ್ ಕಣ್ಣೀರಿನ ವಿಚಾರವನ್ನು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ? ಭಾವನೆ
ಬೇಡಣ್ಣ ಬೇಡಣ್ಣ.
ಭಾವನೆಗಳಿಗೆ ಬೆಲೆ ಇಲ್ವಾ ಕಾಂಗ್ರೆಸ್ನ ಅಂಗಳದಲ್ಲಿ ಹಾಗಿದ್ರೆ ಅಂತ?
ಈಗ ಯಾರಿಗೆ ಮತ್ತೊಬ್ರು ಕಣ್ಣಲ್ಲಿ ನೀರು ಹಾಕಿದಾಗ ಭಾವನೆಗಳು ಬರ್ತಕ್ಕಂಥದ್ದೇ ಭಾವನಾತ್ಮಕವಾದಂಥ ಜೀವಿಗಳಿಗೆ ಅಜ್ಜಿ. ಹಾಗಾಗಿ ಸಾಮಾನ್ಯವಾಗಿ ಯಾರ ಹೃದಯ ಕಲ್ಲಿನಂತೆ ಇರುತ್ತೆ ಅವ್ರಿಗೆ ಅಳು ಬರೋದಿಲ್ಲ, ಅವ್ರಿಗೆ ಅಳಸಕ್ಕೆ ಮಾತ್ರ ಗೊತ್ತಿರೋದು. ನಮಗೆ ಕಣ್ಣೀರು ಒರೆಸಿ ಅಭ್ಯಾಸ ಇದೆ. ಹಾಗಾಗಿ ನಾವು ಭಾವನೆಗಳಿಗೆ ಬೆಲೆ ಕೊಡ್ತಕ್ಕಂತಹ ಜನ. ಇವತ್ತು ನೀವೇನು ಅಭಿವೃದ್ಧಿ ವಿಚಾರವಾಗಿ ಕೇಳ್ತಾ ಇದ್ದೀರಿ, ಅಭಿವೃದ್ಧಿ ಅಂತಕ್ಕಂಥದ್ದು ಈ ಭಾಗದಲ್ಲಿ ಸಂಸದರಾಗಿ ಹಿಂದಿನ ರಾಜ್ಯದ ಉಪಮುಖ್ಯಮಂತ್ರಿಗಳ ಮಾಜಿ ಸಂಸದರು ಇಲ್ಲಿ ಪ್ರತಿನಿಧಿಸಿದ್ರು. ಈ ಕ್ಷೇತ್ರನೂ ಕೂಡ ಅವ್ರಿಗೆ ಸೇರ್ತಾ ಇತ್ತು ಎಂ ಪಿ ಕಾನ್ಸ್ಟಿಟ್ಯೂನ್ಸಿಗೆ. ಅವರು ಎಷ್ಟು ಅನುದಾನ ತಗೊಂಬಂದು ಕ್ಷೇತ್ರದ ಅಭಿವೃದ್ಧಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಪಟ್ಟಿ ಇಡಲಿಕ್ಕೆ ಅವ್ರಿಗೆ ಏನೂ ಇಲ್ಲ. ಹಾಗಾಗಿ ಇವತ್ತು ಈ ರೀತಿ ಬೂಟಾಟಿಕೆಯ ಮಾತುಗಳನ್ನ ಹೇಳ್ಕೊಂಡು ಹೊರಟಿದ್ದಾರೆ ಅಷ್ಟೇ.
ಓಕೆ ಸರ್, ನನಗೆ ಒಬ್ರು ಸೀನಿಯರ್ ಜರ್ನಲಿಸ್ಟ್ ಹೇಳ್ತಾ ಇದ್ರು, ನಾರ್ತ್ ಇಂಡಿಯಾದಿಂದ ಕಾಲ್ ಮಾಡಿದ್ರು. ಅವ್ರು ಹೇಳ್ತಾ ಇದ್ರು ನಿಖಿಲ್ ಕುಮಾರಸ್ವಾಮಿಗೆ ಕಪಟತನ ಇಲ್ಲ, ಹಾಗಾಗಿ ಪಾಪ ಎರಡು ಬಾರಿ ಸೋತ್ ಹೋದ್ರು, ಬಹುಶಃ ಎಲೆಕ್ಷನ್ ಕ್ರಿಮಿನಲ್ ಮೈಂಡ್ ಇರ್ತಾ ಇದ್ರೆ ನಿಖಿಲ್ ಕುಮಾರಸ್ವಾಮಿ ಈಸಿಯಾಗಿ ಗೆದ್ಕೊಳ್ತಾ ಇದ್ರು ಅಂತ ಹೇಳಿದ್ರು. ಇದನ್ನ ನೀವು ಹೇಗೆ ಜಸ್ಟಿಫೈ ಮಾಡ್ತೀರಿ ಅಂತ?
ಇದು ಒಂದು ರೀತಿ ಕಾಕತಾಳಿನೋ ಏನೋ ಗೊತ್ತಿಲ್ಲ. ನಾವು ಇವಾಗ ಗಾಡೀಲಿ ಕೂತ್ಕೊಂಡು ನಮ್ಮ ಗುರುಮಿಟ್ಕಲ್ ಶಾಸಕರು ಶರಣ್ಗೌಡ್ರು ಯುವಕರು, ಮತ್ತೊಬ್ಬರು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಈಗ ತಾನೇ ನಮ್ಮ ದೊಡ್ಡಬಳ್ಳಾಪುರ ಕ್ಷೇತ್ರದ ಧೀರಜ್ ಮುನಿರಾಜು ಅವರು ಹಿಂಗೆ ಒಳಗಡೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಇದೇ ಚರ್ಚೆ ಬಂತು. ನಮ್ಮಲ್ಲಿ ಕುತಂತ್ರ ಇಲ್ಲ, ನನಗೆ ತಂತ್ರಗಾರಿಕೆ ಗೊತ್ತಿಲ್ಲ. ನನಗೆ ಗೊತ್ತಿರುವಂಥದ್ದು ಒಂದೇ, ಸನ್ಮಾನ್ಯ ಕುಮಾರಣ್ಣವರ ಮಾನವೀಯತೆ ಗುಣಗಳು. ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ಕಷ್ಟ ಅಂತ ನಮ್ಮ ಮನೆ ಬಾಗಿಲಿಗೆ ಬಂದಾಗ ನಮ್ಮ ಶಕ್ತಿ ಮೀರಿ ಜನಗಳ ಜೊತೆ ಸ್ಪಂದಿಸ್ತಕ್ಕಂಥ ಕೆಲಸ ಇದಷ್ಟೇ ನನಗೂ ಗೊತ್ತಿರೋದು. ಹಾಗಾಗಿ ಕೆಲವೊಂದಷ್ಟು ರಾಜಕಾರಣದ ಘಟನೆಗಳು, ಷಡ್ಯಂತ್ರಗಳು ಇವೆಲ್ಲವೂ ಕೂಡ ತಾವು ನೋಡಿದ್ದೀರಿ ಹಿಂದೆ ನನ್ನ ಎರಡು ಚುನಾವಣೆಗಳಲ್ಲಿ. ಹಾಗಾಗಿ ಈ ಚುನಾವಣೆಯಲ್ಲಿ ಮತದಾರ ಪ್ರಭುಗಳು ನಿಖಿಲ್ ಕುಮಾರಸ್ವಾಮಿಗೆ ಒಂದು ಕಡೆ ಸನ್ಮಾನ್ಯ ಕುಮಾರಣ್ಣವರು ದೇವೇಗೌಡರ ಕಾರ್ಯಕ್ರಮಗಳು ಶ್ರೀರಕ್ಷೆ ಆದರೆ, ಒಬ್ಬ ಯುವಕನಾಗಿ ಯುವ ಸಮುದಾಯದ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ ಮಾಡಬೇಕು, ಅತಿ ಹೆಚ್ಚು ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಕಲ್ಪನೆಯನ್ನು ಹೊತ್ತು, ದೃಢ ಸಂಕಲ್ಪನ ಹೊತ್ತು ಇವತ್ತೇನು ಬಂದಿದ್ದೇನೆ. ಒಂದು ಅವಕಾಶ ಕ್ಷೇತ್ರದ ಜನ ಮಾಡಿಕೊಡ್ತಾರೆ ಅಂತ ನಂಬಿದ್ದೇನೆ.
ಓಕೆ, ಇನ್ಫ್ಯಾಕ್ಟ್ ಸರ್, ನಾನು ಒಂದು ಪತ್ರವನ್ನ ನೋಡ್ತಾ ಇದ್ದೆ, ಇದು ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ಸಿ ಪಿ ಯೋಗೇಶ್ವರ್ ಈಗ ಕಾಂಗ್ರೆಸ್ಸಿಗೆ ಹೋಗಿದ್ದಾರೆ, ಅಹಿಂದ ದಲಿತ ಅಂತ ಹೇಳ್ಕೊಂಡು ಓಡಾಡುವಂಥವ್ರು. ಹದಿನೈದನೇ ತಾರೀಕು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೊಮ್ಮಾಯಿ ಅವರಿಗೆ ಒಂದು ಪತ್ರ ಬರೀತಾರೆ, ದಲಿತರಿಗೆ ಕೊಟ್ಟಿರುವಂತಹ ಅನುದಾನವನ್ನ ತಡೆ ಹಿಡೀರಿ ಅಂತ. ಎಚ್ ಡಿ ಕುಮಾರಸ್ವಾಮಿ ಅವರು ಆ, ಅನುದಾನವನ್ನ ತರುವಂತ ಪ್ರಯತ್ನ ಮಾಡಿದಾಗ ಈ ತರ ಕೊಕ್ಕೆ ಹಾಕಿದ್ರು. ಹಾಗಿದ್ರೆ ದಲಿತರ ಬಗ್ಗೆ ಎಷ್ಟು ಕಾಳಜಿ ಇದೆ ಇವರಿಗೆ ಅಂತ?
ಈಗ ಇದು ಕೇವಲ ಕಾಂಗ್ರೆಸ್ನ ಅಭ್ಯರ್ಥಿ ಪ್ರಶ್ನೆ ಅಲ್ಲ, ಇಡೀ ಕಾಂಗ್ರೆಸ್ನ ಪಕ್ಷ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗವನ್ನ ಕೇವಲ ಚುನಾವಣೆಗೆ ಬಳಸ್ಕೊಳ್ತಾ ಇದ್ದಾರೆ. ನೀವು ಬಹಳ ಇವತ್ತು ಇತಿಹಾಸ ತೆಗೆದು ನೋಡಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನಿ ಶಿಲ್ಪಿ ಅಂತ ನಾವೇನು ಕರಿತೀವಿ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲನೇ ಬಾರಿ ಅವರು ಚುನಾವಣೆ ಸ್ಪರ್ಧೆ ಮಾಡ್ತಾರೆ. ಅವರು ಸಂಸತ್ಗೆ ಹೋಗ್ತಕ್ಕಂಥದ್ದಕ್ಕೆ ತಡೆಗಟ್ಟಿದ್ದೆ ಕಾಂಗ್ರೆಸ್ಸು. ಮತ್ತೆ ಉಪಚುನಾವಣೆಯಲ್ಲಿ ಎರಡನೇ ಸಲಿನೂ ಸೋಲಿಸ್ತಾರೆ ಕಾಂಗ್ರೆಸ್ಸು. ಆ ಪುಣ್ಯಾತ್ಮ ನಿಧನರಾದಾಗ ಅರ್ಧ ಅಡಿ ಜಾಗ ಕೊಡ್ದಿರಾ ಅವ್ರಿಗೆ ಯಾವ ರೀತಿ ನಡ್ಸ್ಕೊಂಡಿದ್ದಾರೆ ಈ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥ ಜಗಜ್ಜಾಹಿರ. ಇವತ್ತಿನ ಪರಿಸ್ಥಿತಿ ಬಗ್ಗೆ ಮಾತನಾಡೋದಾದರೆ S C P T S P ಹಣ, ದಲಿತ ಕೆರೆ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಇಪ್ಪತ್ತೈದು ಸಾವಿರ ಕೋಟಿ ಐದು ಗ್ಯಾರಂಟಿಗಳ ಹೆಸರಲ್ಲಿ ಕಬಳಿಸಿದ್ದಾರೆ. ವಾಲ್ಮೀಕಿ ನಿಗಮ ಎಸ್ ಟಿ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ನೂರ ಎಂಬತ್ತೇಳು ಕೋಟಿ ರೂಪಾಯಿ ನೇರವಾಗಿ ಹೊಡೆದಿದ್ದಾರೆ. ಎಂಬತ್ತೊಂಬತ್ತು ಕೋಟಿ ಅಕ್ರಮವಾಗಿ ಹೊಡೆದಿರ್ತಕ್ಕಂಥದ್ದು ಸತ್ಯ ಅಂತ ಸದನದಲ್ಲಿ ಒಳಗಡೆ ರಾಜ್ಯದ ಮುಖ್ಯಮಂತ್ರಿಗಳೇ ಒಪ್ಕೊಂಡಿರ್ತಕ್ಕಂಥ ನಿದರ್ಶನ ನಮ್ಮ ಕಣ್ಮುಂದೆ ಇದೆ. ಕಾಂಗ್ರೆಸ್ಸು ಅಭ್ಯರ್ಥಿ ಅಷ್ಟೇ ಅಲ್ಲ, ಸಂಪೂರ್ಣ ಕಾಂಗ್ರೆಸ್ಸು ಹಿಂದುಳಿದಿರ್ತಕ್ಕಂಥ ಸಮುದಾಯಗಳ ವಿರೋಧಿ ಅಂತಕ್ಕಂಥದ್ದು ಬಹಳ ಸ್ಪಷ್ಟ.
ಓಕೆ, ಫೈನಲ್ ಕ್ವಶನ್ ಸರ್, ಈ ಫೋಟೋನ ನಾನು ನಿಮಗೆ ತೋರಿಸ್ಲೇಬೇಕು, ಯಾಕೆಂತಂದ್ರೆ ಆ, ಇದನ್ನೇ ಇಟ್ಕೊಂಡು ಕೆಲವರು ಆ, ಬೂಟಾಟಿಕೆ ಮಾತುಗಳನ್ನ ಆಡ್ತಿದ್ದಾರೆ. ಸೊ ಎಷ್ಟೋ ಜನ ನಿಮ್ಮ ಅಭಿಮಾನಿಗಳಿಗೂ ಕೂಡ ಅದು ಹರ್ಟ್ ಆಗಿರುತ್ತೆ.
ಏನು ಏನು ಗೊತ್ತಿಲ್ಲಪ್ಪ.
ಏನಂತಂದ್ರೆ ಒಂದು ಕಡೆ ಸಿ ಪಿ ಯೋಗೇಶ್ವರ್ ಅವರು ಆ, ಚನ್ನಪಟ್ಟಣದ ಮೂಲ ನಿವಾಸಿ ಅನ್ನುವಂಥದ್ದನ್ನ ಕೊಟ್ಟಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಬೆಂಗಳೂರಿನಲ್ಲಿ ನಿವಾಸ ಇದೆ ಅಂತ ಕೊಟ್ಟಿದ್ದಾರೆ ಅಫಿಡವಿಟ್ ನಲ್ಲಿ ಅಂತ ಇದನ್ನ ಇಟ್ಕೊಂಡು ಟ್ರೋಲ್ ಮಾಡ್ತಾ ಇದ್ದಾರೆ. ಸೊ ಈ ಈ ತರದ ಕುಹಕಗಳನ್ನ ಆಡುವಂಥವ್ರಿಗೆ ಏನ್ ಕೌಂಟರ್ ಕೊಡ್ತೀರಿ ಅಂತ?
ಈಗ ನಾವು ಎಲ್ಲಿ ಹುಟ್ಟಬೇಕು, ನಮ್ಮ ಸಾವು ಯಾವಾಗ ಎಲ್ಲಿ ಆಗಬೇಕು ಅಂತಕ್ಕಂಥ ನಿರ್ಣಯ ಮಾಡೋನು ಆ ಭಗವಂತ.
ನಮ್ಮ ತಾತ, ನಮ್ಮ ತಂದೆ ಹುಟ್ಟಿರುವಂಥದ್ದು ಹಾಸನ ಜಿಲ್ಲೆಯಲ್ಲೇ. ಆದರೆ ನಾವು ವಾಸವಾಗಿರ್ತಕ್ಕಂಥದ್ದು ರಾಮನಗರ ಜಿಲ್ಲೆಯ ಕೇತಗನಹಳ್ಳಿ ಬಿಡದಿ ತೋಟದ ಮನೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿನಲ್ಲಿ ಖರೀದಿ ಮಾಡಿದಂಥ ಆ ಜಮೀನಿನಲ್ಲಿ ಈಗಲೂ ನಾನು ಪ್ರಚಾರ ಅಲ್ಲಿಂದನೇ ಮಾಡ್ತಾ ಇರೋದು. ರಾತ್ರಿ ಹೋದರೆ ಅಲ್ಲೇ ಮಲಿಕೊಳ್ಳೋದು, ಬೆಳಗ್ಗೆ ಅಲ್ಲಿಂದನೇ ಹೊರಟು ಬರೋದು. ಜನ ನಮ್ಮ ಹಾಗಾಗಿ ಅಷ್ಟೇನಾ? ಆಯ್ತು, ಹಾಂ, thank you boss, thank you. ತೊಂದರೆ ಆಯಿತು, ಬೇಜಾರು ಮಾಡ್ಕೋಬೇಡ. Thank you. ಹಾಂ, ಒಳ್ಳೇದಾಗಲಿ, thank you.
Okay, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನಿಖಿಲ್ ಕುಮಾರಸ್ವಾಮಿ ಅವರ ಮಾತುಗಳು. ಸಿಕ್ಕಾಪಟ್ಟೆ ಟ್ರೋಲ್ ಮಾಡೋದರ ಮೂಲಕ ಮತ್ತೆ ಅವರನ್ನ ಒಂದು ರೀತಿಯಲ್ಲಿ ಟಾಂಟ್ ಕೊಡುವಂತಹ ಕೆಲಸ ಮಾಡ್ತಾ ಇದ್ದಂತಹ ವಿರೋಧಿಗಳಿಗೆ ತಕ್ಕ ಉತ್ತರ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅದು ಏನೇ ಇದ್ರೂ ಕೂಡ ಆ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ರೆ ಆತ ತುಂಬಾ ಸಲೀಸಾಗಿ ಗೆದ್ದು ಬಿಡ್ತಾನೆ. ಆದ್ರೆ ಮಾಜಿ ಪ್ರಧಾನಿಯ ಮೊಮ್ಮಗ ಮತ್ತು ಮಾಜಿ ಮುಖ್ಯಮಂತ್ರಿಯ ಮಗನಾದರೂ ಕೂಡ ಹೋರಾಟದ ಮೂಲಕ ಆ ಉತ್ತರವನ್ನ ಕೊಡ್ತೀವಿ ಎನ್ನುವಂತಹ ಛಲದೊಂದಿಗೆ ನಿಖಿಲ್ ಕುಮಾರಸ್ವಾಮಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನೋಡೋಣ, ಚನ್ನಪಟ್ಟಣದ ಅಖಾಡದಲ್ಲಿ ಸೈನಿಕನಿಗೆ ಸೈ ಅಂತಾರ ಅಥವಾ ಅರ್ಜುನನಿಗೆ ಜೈ ಅಂತಾರ ಚನ್ನಪಟ್ಟಣದ ಮತದಾರರು? ಚನ್ನಪಟ್ಟಣದಲ್ಲಿ ಸೂತ್ರಧಾರಿ ಯಾರು, ಪಾತ್ರಧಾರಿ ಯಾರು, ಕಾಲವೇ ಉತ್ತರ ಕೊಡುತ್ತೆ. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್, ಸೈನಿಂಗ್ ಆಫ್ ಚನ್ನಪಟ್ಟಣದಿಂದ ಕ್ಯಾಮ್ರಾ ಪರ್ಸನ್ ದಯಾನಂದ್ ಜೊತೆ.